ಆತ್ಮೀಯ ಸ್ನೇಹಿತರೆ, ಈ ನಿಮ್ಮ my sister ಚಾನೆಲ್ಗೆ ಸ್ವಾಗತ. ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕಿನ ಓರ್ವ ಶಿಕ್ಷಕಿ ಗಣತಿ ಕಾರ್ಯಕ್ಕೆ ಹಾಜರಾಗದೆ ದಾವಣಗೆರೆ ಜಿಲ್ಲಾ ಶಿಕ್ಷಣ ಇಲಾಖೆ ಉಪ ನಿರ್ದೇಶಕರ ಕೆಂಗಣ್ಣಿಗೆ ಗುರಿಯಾದ ಸುದ್ದಿ ಇದು. ಸ್ನೇಹಿತರೆ, ಈವರೆಗೂ ಈ ನಿಮ್ಮ my sister ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಇಂತಹ ಹತ್ತಾರು ಲೋಕದ ಸುದ್ದಿಯೊಂದಿಗೆ ಲೋಕಲ್ ಸುದ್ದಿಗಳಿಗಾಗಿ ಈ ನಿಮ್ಮ my sister ಚಾನೆಲ್ನ ತಪ್ಪದೇ ಸಬ್ಸ್ಕ್ರೈಬ್ ಆಗಿ. ಸ್ನೇಹಿತರೆ, ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕು ಕುರುವ ಗ್ರಾಮದ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಟಿಜಿಟಿ ಶಿಕ್ಷಕಿ ಶ್ರೀಮತಿ ಅನುಪಮಾ ಯಡಿಯೂರ ಇವರು ಸರ್ಕಾರದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸ್ಥಿತಿಗತಿಗಳ ಸಮೀಕ್ಷಾ ಗಣತಿ ಕಾರ್ಯಕ್ಕೆ ಹಾಜರಾಗದ ಶಿಕ್ಷಕಿಯಾಗಿದ್ದು, ಇವರ ಈ ಗೈರು ಹಾಜರಾತಿ ವಿಷಯಕ್ಕೆ ಸಂಬಂಧಪಟ್ಟಂತೆ ಸೆಪ್ಟೆಂಬರ್ 25ರಂದು ಗೋವಿನಕೋವಿ ಸಮೂಹ ಸಂಪನ್ಮೂಲ ಅಧಿಕಾರಿ ಜಿಲ್ಲಾ ಉಪನಿರ್ದೇಶಕರಿಗೆ ವರದಿ ನೀಡಿದ್ದು, ಈ ವರದಿಯ ಆಧಾರದ ಮೇಲೆ ಶ್ರೀಮತಿ ಅನುಪಮಾ ಯಡಿಯೂರ ಅವರಿಗೆ ಜಿಲ್ಲಾ ಉಪನಿರ್ದೇಶಕರಾದ ಜಿ ಕೊಟ್ರೇಶ್ ಅವರು ಸೆಪ್ಟೆಂಬರ್ 26ರಂದು ಶುಕ್ರವಾರ ನೋಟಿಸ್ ನೀಡಿದ್ದು, ಕೂಡಲೇ ಈ ನೋಟಿಸಿಗೆ ಲಿಖಿತ ಉತ್ತರ ನೀಡುವಂತೆ ಹಾಗೂ ಗಣತಿ ಕಾರ್ಯಕ್ಕೆ ಹಾಜರಾಗುವಂತೆ ನೋಟಿಸ್ನಲ್ಲಿ ಸೂಚಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ನೋಟಿಸ್ಗೆ ಈ ಶಿಕ್ಷಕಿ ಏನು ಉತ್ತರಿಸಬಹುದು ಹಾಗೂ ಉಪನಿರ್ದೇಶಕರು ಈ ಶಿಕ್ಷಕಿಯ ಮೇಲೆ ಯಾವ ರೀತಿಯ ಕ್ರಮ ಕೈಗೊಳ್ಳಬಲ್ಲರು ಎಂಬುದನ್ನ ಕಾದು ನೋಡಬೇಕಿದೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಈ ನಿಮ್ಮ my sister ಚಾನೆಲ್ನ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯದಿರಿ.